Konajekallu Siddhashrama ಮಠ ಅಂತ ಇದು.
ಕುದುರೆಮುಖ.
ಅದೇ ರೀತಿ ಒಳಗೆ ಶಿವಲಿಂಗ ಇದೆ ಇಲ್ಲಿ ಅಡಿಯಲ್ಲಿ.
ಟಾಪ್.
ಮಾಲಕ ಅರ್ಥಾತ್ ನೆಲ್ಲಿತೀರ್ಥವೆಂದು.
1000 ವರ್ಷಗಳಿಂದ ಈ ಮರ ಇತ್ತಂತೆ ನನ್ನ.
3000 ವರ್ಷನ ಅದ ಡೈನೋಸರ್.
ಹಾಯ್ ಗಾಯ್ಸ್, ಮಾತೆಲ್ಲ ನಾನು ತುಳುಟೆ ಮಾತಿರೋದ ಕನ್ನಡದ. ಹಾಯ್ ಗಾಯ್ಸ್, ಎಲ್ರು ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ವಿನೀತ್ ಮಾತಾಡ್ತಿದ್ದೇನೆ tulunada engineer ಚಾನಲ್ ಇಂದ. ಸೊ ಕೇಳ್ತೊಂಟಿಲ್ಲ ಗೊತ್ತಿಲ್ಲ, ನಾವಿವತ್ತು ಕೊಣಜೆಕಲ್ಲಿಗೆ ಹೋಗ್ತಿದ್ದೇವೆ. Hidden place of Bangalore. Hidden ಅಂತದ ಹಿಡನ ಆಕ್ಚುಲಿ ಹಿಡನ್ ಅಲ್ಲ, ಮ್ಯಾಂಗ್ಳೂರಲ್ಲಿರೋರಿಗೆಲ್ಲರಿಗೂ ಗೊತ್ತುಂಟು. ನಾನು ಅಂದ್ರೆ ತುಂಬಾ ಸತಿ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೆ, ಬಟ್ ಹೋಗ್ಲಿಕ್ಕೆ ಆಗ್ಲಿಲ್ಲ ಕೆಲವು ರೀಸನ್ ಇಂದ. ಸೊ ಈ ಸತಿ ಹೋಗ್ತಿದ್ದೇವೆ. ಸನ್ರೈಸ್ ಆಗ್ತಾ ಬಂತು. ಗೈಸ್, ನಾವು konajekallu ಹತ್ರ ಬಂದ್ವಿ. ಇನ್ನು trekking ಮಾಡಬೇಕು.
ಓಕೆ ಓಕೆ ನಂದೆಂದ ಮಾರ್ರೆ.
ಶ್ರೇಯಸ್ ಇದ್ದಾನೆ, ಆಗ ಫುಲ್ ಚಳಿ ಅಂತ.
ಚಳಿ ಬದು.
ಇಲ್ಲಿ ನಮ್ಮ ಕೌಶಲ್ ಅವರಿದ್ದಾರೆ, ಹಾಗೆ ಇಲ್ಲಿ ಶ್ರೇಯಸ್, ಮತ್ತೆ ನಾನು ವೈಭವ್ ಒಟ್ಟಿಗೆ ಬಂದದ್ದು. ಎಂಚ ಒಂದುಂಡಿಯಾ ಚಳಿ ಆಗುಂಡ?
ಚಳಿ ಒಂದುಂಡೆ ಮಸ್ತ್.
ಫುಲ್ ಚಳಿ ಉಂಟು ಗೈಸ್. ಈಗ ಮೇಲೆ ಹತ್ಕೊಂಡು ಹೋಗುವಾಗ ಎಲ್ಲ ಚಳಿ ಹೋಗ್ತದೆ, ಅದೇ ಪೂರ ಪಿರಿ ಉಂಟು.
ಕಿರಿ.
ಗೈಸ್, ಈಗ ನಾವು ಕೊಣಾಜೆ ಕಲ್ಲಿದ್ದು ಫಸ್ಟ್ ವ್ಯೂ ಪಾಯಿಂಟ್ಗೆ ಬಂದಿದ್ದೇವೆ. ಇಲ್ಲಿಂದ ವ್ಯೂ ಹೇಗೆ ಕಾಣ್ತದೆ ಅಂತ ತೋರಿಸ್ತೇನೆ. ಗಾಯ್ಸ್, 2025 ಸನ್ರೈಸ್ ಆಯಿತು. ಫಸ್ಟ್ ಸನ್ 2025.
Konajekallu Siddhashrama ಮಠ ಅಂತ ಇದು.
ಹಾಂ,
ಇಲ್ಲಿ ಭೃಗು ಮಹರ್ಷಿ ಅವರು ತಪಸ್ಸು ಮಾಡಿ ಸಮಾಧಿಯಾದ ಜಾಗ. ಆಮೇಲೆ ಭಕ್ತ ಮಾರ್ಕಂಡೇಯ ಋಷಿಯವರ ಒಳಗೆ ತಪಸ್ಸು ಮಾಡಿದ್ದಾರೆ. ಅದೇ ರೀತಿ ಒಳಗೆ ಶಿವಲಿಂಗ ಇದೆ ಇಲ್ಲಿ ಅಡಿಯಲ್ಲಿ, ಮಾರ್ಕಂಡೇಯ ತಪಸ್ಸು ಮಾಡಿದಂಥ ಲಿಂಗ ಇದೆ. ಮತ್ತು ಅಲ್ಲಿ ವನದುರ್ಗೆ ರಾಜರಾಜೇಶ್ವರಿಯ ಮೂಲಸ್ಥಾನ ಅಲ್ಲಿ ಇರುವುದು, ರಾಜರಾಜೇಶ್ವರಿಯಲ್ಲಿ.
1947ರಲ್ಲಿ ಇಲ್ಲಿಗೆ ಕಣ್ಣೂರಿನಿಂದ ಶಾರದಾ ಸ್ವಾಮೀಜಿ ಎಂಬವರು ಈ ಊರಿಗೆ ಬರ್ತಾರೆ. ಈ ಊರಿಗೆ ಬಂದು ಈ ಕ್ಷೇತ್ರಕ್ಕೆ ಬರ್ತಾರೆ. ಕ್ಷೇತ್ರಕ್ಕೆ ಬಂದಾಗ ಒಳಗೆ ಒಂದು ಸಮಾಧಿ ಒಂದು ಹುತ್ತ ಇರ್ತದೆ. ಅದನ್ನು ನೋಡಿ ಇಲ್ಲಿ ಅವರು ತಪಸ್ಸಿಗೆ ಕುಳಿತೊಳ್ತಾರೆ. ಆಗ ಅಲ್ಲಿ ಅವರಿಗೆ ದರ್ಶನ ಕೊಡ್ತಾರೆ ಗುರುಗಳು. ಆಮೇಲೆ ಅಲ್ಲಿ ದರ್ಶನ ಪಡೆದು ಅಲ್ಲಿ ಹೋಗಿ ಅಲ್ಲಿ ದೇವಿಯ ಕ್ಷೇತ್ರ ಅವರಿಗೆ ಅಲ್ಲಿಂದ ಅವರಿಗೆ ದರ್ಶನ ಸಿಗ್ತದೆ. ಅಲ್ಲಿ ಹೋಗಿ ನೋಡುವಾಗ ಅಲ್ಲಿ ಭದ್ರಕಾಳಿಯ ರೂಪದಲ್ಲಿ ಅವರಿಗೆ ಶಾರದಾ ಸ್ವಾಮೀಜಿಯವರು ದರ್ಶನ ಕೊಡ್ತಾರೆ. ಆಮೇಲೆ ಈ ಕ್ಷೇತ್ರದ ಬಗ್ಗೆ ಅವರು ಊರಿನ ಜನಗಳಿಗೆ ಮತ್ತೆ ಎಲ್ಲ ಪರಿಚಯ ಮಾಡಿ ಕೊಡ್ತಾರೆ. ಆಮೇಲೆ ಮೇಲ್ಗಡೆ ಇರುವುದು ಸಿರಿಗುಂಡಿ ಅಂತ ಸಪ್ತಮಾತೃಕೆಯರು, 7 ಜನ ಸಿರಿಗಳ ಮೂಲಸ್ಥಾನ ಮೇಲ್ಗಡೆ ಇರುವುದು ಆ ತೀರ್ಥಬಾವಿ. ಮತ್ತು ಅಲ್ಲಿ ಇರುವಂಥ ಲಿಂಗ ಮೃತ್ಯುಂಜಯ ಲಿಂಗ ಅಂತ. ಆ ಬೆಟ್ಟಕ್ಕೆ ಉಮಾಮಹೇಶ್ವರ ಅಂತ ಹೆಸರಿದೆ ಅಲ್ಲಿ. ಅದು ಕೆಳಗಡೆ ಭದ್ರಕಾಳಿ ದೇವಸ್ಥಾನ ಇದೆ. ಅಲ್ಲಿ ಮಾರಿಕಾಂಬೆ, ಭದ್ರಕಾಳಿ ಅಲ್ಲಿ ಎರಡು ಜೊತೆಯಾಗಿರುವಂಥ ಜಾಗ. ಹಿಂದಿನ ಕಾಲದಿಂದ ಇದಕ್ಕೆ ಕೊಡಂಜೆ ಕಲ್ಲು ಅಂತ ತುಳುವಲ್ಲಿ ಹೇಳ್ತಿದ್ರು. ಆಮೇಲೆ ಇದನ್ನು Konajekallu ಅಂತ ಕನ್ನಡದಲ್ಲಿ Konajekallu ಅಂತ ಆಗಿದೆ. ಇಲ್ಲಿ ಮೂಲ ಹರಕೆ ಕೊಡುವುದಂದರೆ ಮಂಗಗಳಿಗೆ ನೈವೇದ್ಯ. ಯಾವುದೇ ಒಂದು ರೋಗ ರುಜಿನಕ್ಕೆ ಇದ್ದರೂ, ಸಮಸ್ಯೆ ಬಾಧೆಗಳಿದ್ದರೂ ಮಂಗಗಳಿಗೆ ನೈವೇದ್ಯ ಕೊಟ್ಟರೆ ಅದು ಆ ಕಷ್ಟ ಪರಿಹಾರ ಆಗುತ್ತೆ. 1979ರಲ್ಲಿ ಶಾರದಾ ಸ್ವಾಮೀಜಿಯವರು ಜೀವಂತ ಸಮಾಧಿ ಆಗ್ತಾರೆ. ಇದು ಸಮಾಧಿ ಅವರದು, ಅದು ಜೀವಂತ ಸಮಾಧಿ. ಅವರ ಸಮಾಧಿ ಆದ ಮೇಲೆ ಮುಲ್ಕಿ ಬಾಂಬೆಯಿಂದ ನಿತ್ಯಾನಂದ ಸ್ವಾಮಿ ಆಶ್ರಮ ಗಣೇಶ್ಪುರಿಯಿಂದ ಕೇಶವದಾಸ ಸ್ವಾಮೀಜಿಯವರು ಬರ್ತಾರೆ. ಅವರು ಬಂದು 2006 ತನಕ ಇದನ್ನು ಮುನ್ನಡೆಸ್ತಾರೆ. ಅವರು 2006ಕ್ಕೆ ಅವರು ಸಮಾಧಿ ಆಗ್ತಾರೆ. ಇಲ್ಲಿ ಕುಕ್ಕಿನಂತಾಯ ಎಂಬ ದೈವ ಪವರ್ಫುಲ್ ಆಗಿರುವುದು. ಇಲ್ಲಿ ಜುಮ್ರ ಜುಮಾದಿ ಕುಕ್ಕಿನಂತಾಯ ಎಂಬ ದೈವ ಇಲ್ಲಿ ಕ್ಷೇತ್ರ ಪಾಲನಾಗಿ ಕೊಡಂಜಗಳಿಗೆ ಪವರ್ಫುಲ್ ಆಗಿರುವಂಥ ದೈವ ಇದು. ಎಲ್ಲವನ್ನು ಕಾಪಾಡ್ತಾ ಎಲ್ಲ ರಕ್ಷಣೆ ಮಾಡುವಂಥ ದೈವ ಇದು.
ಗೈಸ್, ನಾವೀಗ ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಸೊ ಅದು ಅಲ್ಲಿರುವಂಥದ್ದು. ಅಲ್ಲಿ ಸೈಲೆಂಟ್ ಇರ್ಬೇಕು ನಾವು. ಅಲ್ಲಂದರೆ ಇದು ಸರ್ಪಗಳೆಲ್ಲ ಉಂಟು, ಹಾಗಾಗಿ ಅಲ್ಲಿ ಒಂದು ಭಸ್ಮ ಕೂಡ ಬೀಳ್ತಾ ಇರ್ತದಂತೆ ಕೊಳಕ್ಕೆ. ಸೊ ಅಲ್ಲಿ ಸೈಲೆಂಟ್ ಇರ್ಬೇಕಂತ ಹೇಳಿದ್ದಾರೆ. ವಿಡಿಯೋ ಮಾಡ್ಬೋದು, ಅಲ್ಲಿ ತೋರಿಸ್ತೇನೆ ನಿಮಗೆ. ಗಾಯ್ಸ್, ಇನ್ನೂ ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾ ಬೇಕು. ಇಲ್ಲಿ ನೋಡಿ, ಇನ್ನೂ ಡಿಫಿಕಲ್ಟ್ ಉಂಟು ಗಾಯ್ಸ್ ಟ್ರೆಕ್ಕಿಂಗ್ ಸ್ವಲ್ಪ, ಇನ್ನೂ ಮಜಾ ಇರ್ತದೆ.
ಇಂಡಿಯಾ ಪಟ್ರಾಸ ಬತ್ತಂಡ.
ಅಲ್ಲ ಗಾಯ್ಸ್, ಈಗ ನಾವು ಸೆಕೆಂಡ್ ವ್ಯೂ ಪಾಯಿಂಟ್ಗೆ ಬಂದಿದ್ದೇವೆ. ಇಲ್ಲಿ 2025 ಫಸ್ಟ್ ಸನ್ರೈಸ್. ಮುಖದ ಅಲ್ಲಿ ನೋಡ್ತಿರ್ಬೋದು ಗಾಯ್ಸ್, ಅದು ನಮ್ಮ ಕುದುರೆಮುಖ.
ಇಂಜಿನಿಯರ್ಸ್ ಪಂಡ ಇಂಚನೆ. ಅದೇ ಇಂಜಿನಿಯರ್ಸ್ ಅಂದ್ರೆ ಹೀಗೆ ಇರಬೇಕು. ಚಪ್ಪಲಲ್ಲೆಲ್ಲ ಐಡಿಯಾ ಐಡಿಯಾ ಅದು ಐಡಿಯಾ ಕೊರ್ಪಿನಿ. ಕೌಶಲ್ ಕೌಶಲ್ ಪೇಟೆಂಟ್ ಮಲ್ಪು. ಗಾಯ್ಸ್, ನಾವು ಶ್ರೇಯಸ್ನ ಮಾರ್ಗದರ್ಶನದ ಮೇರೆಗೆ, ನಮ್ಮ ಗೈಡ್ ಶ್ರೇಯಸ್, ಸೊ ಅವರ ಮಾರ್ಗದರ್ಶನದ ಮೇರೆಗೆ ಹೋಗ್ತಿದ್ದೇವೆ. ಅವರು ತುಂಬ ಎಕ್ಸ್ಪೀರಿಯನ್ಸ್ ಉಂಟು, ಅಂದರೆ ಅವರ ಊರು ಅಲ್ಲ ಹಾಗೆ. ಎಷ್ಟು ಜನರನ್ನು ಹೀಗೆ ಕರ್ಕೊಂಡು ಹೋಗ್ತೀರಿ ನೀವು?
ದಿನಕ್ಕೊಂದು 50 ಜನ ಬರ್ತಾರೆ ಸರ್.
ಹಾ ಹಾ ಮತ್ತೆ ನಿಮಗೆ ಊಟದ ವ್ಯವಸ್ಥೆ ಎಲ್ಲ ಇಲ್ಲಿ?
ಎಲ್ಲ ನಮ್ದೇ ಒಂದು ಹೋಟೆಲ್ ಉಂಟು ಸರ್ ಕೆಳಗಡೆ.
ಹಾ ಹಾ
ಅಲ್ಲಿಗೆ ಬರ್ಬೇಕಂತ ಕೇಳ್ತಿದ್ದೇನೆ.
ಹಾ, ಓಕೆ ಸರ್, ನಾವು ಅಲ್ಲೇ ಊಟ ಮಾಡುವ. ಅಲ್ಲ ಅಲ್ಲ ಗೈಸ್, ಅಲ್ಲೇ ಊಟ ಮಾಡುವ ಕೆಳಗೆ. ಇಂಚಿನದ ಗೈಡ್ ನಗರ ತುಂಬ. ಸ್ಯಾಮ್ಸಂಗ್ ಬ್ರದರ್ಸ್ ಒಟ್ಟಿಗೆ ಮಂಜು ಮೇಲ್ ಬಾಯ್ಸ್. ಹಾಂ.
ಐಕಿ ಬಾಯ್ಸ್.
ನಮ್ಮ ಹಿಡನ್ ಪ್ಲೇಸ್ ಪೂರ. ನಾವು ಹಿಡನ್ ಪ್ಲೇಸಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಿದ್ದೇವೆ.
ಏಪ?
ನೀವು ಸಾಧ್ಯ ಇರ್ತಾರ.
ಒಬ್ಬ ಓಡೋಡೆ ಬರ್ತಾವ.
ನಿಖಿಲ್ ಯೂಸ್ ಮಂದಿಜಾರ, ಮ್ಯಾಪ್ ಯೂಸ್ ಮಂದಿಜಾರ. ಪಂಡ ಮ್ಯಾಪ್ ಹತ್ತು ಒಂದು ಪಂಡ ಅವು ಡೈರೆಕ್ಷನ್ ಆರೆಂಜ್ ಕಲರ್ ತ ಕಟ್ಟಿದಿನ.
ಆರೆಂಜ್ ಕಲರ್ ದಿತ್ತೆ ಕಟ್ಟಿನಿ.
ಅಂದ. ಸೊ ಗೈಸ್, ಅಂದರೆ ಮುಂಚೆ ಇದು ಆರೆಂಜ್ ಕಲರ್ ಇದ್ದು ಇದು ಕಟ್ಟಿರಲಿಲ್ಲ ಬಟ್ಟೆ. ಈಗ ಫುಲ್ ದಾರಿ ಗೊತ್ತಾಗ್ಲಿಕ್ಕೆ ಆರೆಂಜ್ ಕಲರ್ ಬಟ್ಟೆ ಕಟ್ಟಿದ್ದಾರೆ.
ಮಾರ್ಕ್ ಇತ್ತು.
ಹಾಂ.
ಅಲ್ಲ, ತೋಜುನ ತೋಜುನ.
ಈ ರೀತಿ ಮಾರ್ಕ್ ಹಾಕಿದ್ರಂತೆ, ಅದು ಕಾಣಲಿಲ್ಲ. ಈಗ ಈ ರೀತಿ ಆರೆಂಜ್ ಕಲರ್ ಬಟ್ಟೆ ಕಟ್ಟಿದ್ದಾರೆ. ಸೊ ಇದನ್ನು ಫಾಲೋ ಮಾಡ್ತಾ ನೀವು ಹೋಗ್ಬೋದು. ಓ ಪೋಸದ ಮರನ ಕಟ್ಟಾಯ್ನಾ? ಓ ಗೈಸ್, ನೋಡಿ ಎಂತೆಲ್ಲ ಇರ್ತದೆ, ಚೇಂಜಸ್ ಆಗ್ತಿರ್ತದೆ ಲೈಫಲ್ಲಿ. ಹಾಗೆ ಇಲ್ಲಿ ದಾರಿ ಕೂಡ ಚೇಂಜ್ ಆಗಿದೆ, ಮರ ಬಿದ್ದಿದೆ. ಸೊ ಬೇರು.
ಎಷ್ಟು ವರ್ಷ ದಿಪ್ಪ.
ಹಾಂ, ನಮ್ಮ ಗೈಡ್ ಇದರ ಮರದ ಬಗ್ಗೆ ಹೇಳ್ತಾರೆ.
ಕಮ್ಮಿ.
ನಮ್ಮದ ಫೋನ್ ಒಂದು ವರ್ಷನ?
ಒಂದು ವರ್ಷದಿಂದ ಒಂದು 100,000 ವರ್ಷಗಳಿಂದ ಈ ಮರ ಇತ್ತಂತೆ.
100,000 ವರ್ಷನ?
ನನ್ನ
ಡೈನೋಸರ್.
ಎಲ್ಲ ನೋಡಿ, ದೊಡ್ಡ
ನನ್ನ ಅಜ್ಜ ಅಜ್ಜನ ಅಜ್ಜನವರೆಲ್ಲ ಹೇಳ್ತಿದ್ರು, ಅಲ್ಲಿ ಒಂದು ದೊಡ್ಡ ಮರ ಉಂಟು ಹಾಗೆಲ್ಲ. ಈಗ
ಬೇಜಾರು. ಒನ್ ಮಿನಿಟ್, ಒನ್ ಮಿನಿಟ್ ಮೌನ ಪ್ರಾರ್ಥನೆ ಮನ್. ಏಪ ಬುಡ್ದಿನ.
ಎಂತ ಆದಿತ್ತು?
ಎಂಚ ಅಂದ್ ವಿಡಿಯೋ ಅಂದ್.
ರೂಟ್ ಇಂಚ ಇಂಚ ತಿರ್ತರ್ದು.
ತುಕ ನಮ್ಮ ಶ್ರೇಯಸ್ ಗೈಡ್ರವರು ಹೋಗಿ ತೋರಿಸ್ತಾರೆ. ಅವರು ಬದುಕಿದ್ರೆ ನಾವು ಹೋಗ್ತೇವೆ. <laughs> ಫಸ್ಟಿಗೆ ಅಲ್ಪಲ guhe ಇತ್ತು ಪೋಂಡ ಪೋಯ. ಹಾಂ, <laughs> ಹೌದು ದಾದಾ ಟಕೇಸಿ ಹೌದಾ? ಹಾಂ, ಅವೇ ಅವೇ ಲೆವೆಲ್ ಅಪ್ ಮಂದಿರ್ ನಿಕು ಸ್ಕಿಲ್ಡ್ ಅದ ಐಕ್ ಈಸಿ ಟು ಓಪರ್ ಒಂದು. ಅವು ಅದ ಪಿಕ್ ಅಡಿಗೆ ಬೋರ ಬುಡ ಎಂಚ ಬಕ ಬೋನ ಬೋಯ್. ಹಾಂ, ಆಯ್ತು. ಕೌಶಲ್. ಓಕೆ, ಒಂಜಿ ಲೈಫ್ ಮಸ್ತ್ ಆಸೆ ಉಂಡು, ಆಂಡಲ ಒಂಜಿ ರಿಸ್ಕ್ ದತ್ತೊಂದು ಅಂದಿಲ್ಲ ಅದ. ಅಂದ ರಿಸ್ಕ್ ದಾಲಿಜ್ಜಿ ತುಗ, let's try. Finally guys, ಇಲ್ಲಿ ತನಕ ಬಂದ್ವಿ. ಇದು ಟಾಪ್. ಇನ್ನು ಹೋಗ್ಲಿಕ್ಕೆ ಅಲ್ಲಿ ಹೇಗೆ ಹೋಗುದು ಗೊತ್ತಾಗ್ತಿಲ್ಲ. ಇಲ್ಲಿ ತನಕ ಬಂದ್ವಿ. ಕೆಲವು ಫ್ರೆಂಡ್ಸ್ ಎಲ್ಲ ಅಲ್ಲಿ ಕೆಳಗಿದ್ದಾರೆ, ನಾನು, ಕೌಶಲ್. ಮರಕ್ಕೆ. Yes, finally done, accomplished. Top ಮುಟ್ಟ ಪೋದು ಬತ್ತ ಫುಲ್.
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಇಂಚ ಬಲ ಆರಾಮ್ಸೆ ಇದನ್ನೆಟ್ಟೆ ಉಂಡು. ಕೌಶಲ್ ಮತ್ತೆ ಫೈನಲಿ ಫೈನಲಿ ಎಂಗ್ಲೆ ಮಿತ್ತು ಬಾರೆ ಆಂಡ್ ತಿರ್ತು ಜಪ್ಪುನ ಡೌಟ್. ಆಡ ಫೈನಲಿ ಪೋದರವ ಯಾವಲ್ಲ. ಏ, ನಿಕ್ ಆರಾಮ್ಸೆ ಬೈದಲ್ಲಿ ಅಷ್ಟೇ. ಎಂಕ್ ಪ್ರಾಬ್ಲಮ್ ಇತ್ತು. ತಿರ್ತು ತುಯ್ಯಾರಲ್ಲ ಐಕೆ. ಗೈಸ್, ನಾವು ಮೇಲೆ ಹೋಗಿ ಬಂದ್ವಿ. ನಾನು ಕೌಶಲ್ ಹೋದ್ವಿ. ಇವರು ಇಲ್ಲಿ ತನಕ ಬಂದಿದ್ದಾರೆ. ಮತ್ತೆ ಒಂದು ಕಲ್ಲಿತ್ತು, ಅದು ಹೋಗ್ಲಿಕ್ಕೆ ಆಗಲಿಲ್ಲ. ಅಂದರೆ ಸ್ವಲ್ಪ ರಿಸ್ಕ್ ಇಲ್ಲಿ ತುಂಬ.
ನನ್ನ ಜೀವನದ ಮೋಸ್ಟ್ ಖತರ್ನಾಕ್ ಟ್ರೆಕ್ಕಿಂಗ್ ಇದು. ಇನ್ನು ಬರಲ್ಲ ನಾನು.
<laughs> ತುಂಬ ರಿಸ್ಕ್ ಇತ್ತು, ಆದರೆ ಹೋಗಿ ಬಂದ್ವಿ. ಅಂದರೆ ಗ್ರಿಪ್ ಇರ್ತದೆ, ಬಟ್ ಕೆಳಗೆ ನೋಡಬಾರ್ದು ಮೇಲೆ ಹೋಗುವಾಗ. ಹಾಗೆ.
ಭೂಲೋಕದಲ್ಲಿ ಅರುಣಾಸುರನ ಸಂಹಾರಕ್ಕಾಗಿ ಮಲ್ಲಿಕಾವನದಲ್ಲಿ ಜಾಬಾಲಿ ಮುನಿ ಮಾಡಿದ ಹವನದಲ್ಲಿ ಆದಿಶಕ್ತಿ ಪ್ರತ್ಯಕ್ಷಳಾದಳು. ತಾನು ಅರುಣಾಸುರನನ್ನು ನಂದಿನಿ ಕಟಿ ಪ್ರದೇಶದಲ್ಲಿ ಭ್ರಾಮರಿಯಾಗಿ ಸಂಹಾರ ಮಾಡುತ್ತೇನೆ ಎಂದಳು. ಪರಮೇಶ್ವರನಿಗೆ ಜಾಬಾಲಿ ಮುನಿ ತಪಸ್ಸು ಮಾಡಿದ ಸ್ಥಳದಲ್ಲಿ ಲಿಂಗರೂಪದಲ್ಲಿ ನೆಲೆಯಾಗಲು ಹೇಳಿದಳು. ಗಂಗೆ ತುಲ ಸಂಕ್ರಮಣದಿಂದ ಮೇಷ ಸಂಕ್ರಮಣದವರೆಗೆ ನಾಗವನದಲ್ಲಿ ಹರಿದು ಜನರ ಪಾಪಗಳನ್ನು ಕಳೆಯಲು ತಿಳಿಸಿದಳು. ಗುಹೆಯ ಉದ್ದಕ್ಕೂ ಅಮಾಲಕ ಗಾತ್ರದಲ್ಲಿ ಗಂಗೆಯು ತೊಟುಕುತ್ತಿರುವುದರಿಂದ ಮುಂದಕ್ಕೆ ಈ ಕ್ಷೇತ್ರ ಅಮಾಲಕ ಅರ್ಥಾತ್ ನೆಲ್ಲಿತೀರ್ಥವೆಂದೇ ನಾಗವನವು ಪ್ರಸಿದ್ಧವಾಯಿತು. ಇಂದಿಗೂ 6 ತಿಂಗಳು ಋಷಿಮುನಿಗಳು, 6 ತಿಂಗಳು ಇತರ ಭಕ್ತಾದಿಗಳು ಗುಹಾ ಸ್ನಾನಗೈದು ಗುಹೇಶ್ವರನನ್ನು ಅರ್ಚಿಸುವುದು ಎಂಬ ನಂಬಿಕೆ ಬೆಳೆದು ಬಂದಿದೆ.
ಸೊ ಗಾಯ್ಸ್, ಇವತ್ತು ನಾವು ಬೆಳಿಗ್ಗೆ ಕೊಣಜಿಕಲ್ಲಿಗೆ ಹೋಗಿದ್ವಿ. ಅಲ್ಲಿಂದ Nellitheertha ಟೆಂಪಲ್ಗೆ ಬಂದ್ವಿ. ಸೊ ತುಂಬ ಖುಷಿ ಆಯಿತು. ಕೊಣಜಿಕಲ್ಲಲ್ಲಿ ತುಂಬ ಮೇಲೆ ಹೋಗಲಿಕ್ಕೆ, ಇಲ್ಲಿ ನೆಲ್ಲಿತೀರ್ಥದಲ್ಲಿ guhe ಒಳಗೆ ಹೋಗಲಿಕ್ಕೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಜನವರಿ ಫಸ್ಟ್ ಡೇಗೆ ಈ ರೀತಿ ಒಳ್ಳೆ ಎಕ್ಸ್ಪೀರಿಯನ್ಸ್. ಹಾಗೆ ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಈಗ ನಾವು ಮನೆಗೆ ಹೊರಡುದು. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರಿ ಗಾಯ್ಸ್, ಬಾಯ್.